Welcome back to the my channel. ಇವತ್ತೇನಂತಂದರೆ ಕರ್ಬೇವಿನ ಸೊಪ್ಪಿನ ಗಿಡ ತೋರಿಸ್ತೀನಿ ನೋಡ್ರಿ. ನೋಡಿ, ಎಲ್ಲರೂ ನೋಡೇ ಇರ್ತೀರ ಕರ್ಬೇವಿನ ಸೊಪ್ಪನ್ನ. ಇನ್ನೇನು ಅದನ್ನು ಹೊಸ್ದಾಗಿ ತೋರ್ಸೋಂಥದ್ದೇನಿಲ್ಲ. ಆದರೆ ಗಿಡ ನೋಡ್ರಿ ಹೆಂಗಿರುತ್ತಂತ. ಇದು ಮರನೂ ಆಗುತ್ತೆ ಬಿಟ್ಟರೆ, ಆದರೆ ಅಲ್ಲಿವರೆಗೂ ಬಿಟ್ಟಿಲ್ಲ ಅಷ್ಟೇ. ನೋಡ್ರಿ, ಇದೇ ಕರ್ಬೇವಿನ ಗಿಡ. ಇದು ಸಾರಿಗೆ ಅಂದರೆ <clears throat> ಅಡುಗೆಗೆ ಬೇಕು, ಮೋಸ್ಟ್ ಇಂಪಾರ್ಟೆಂಟ್. ಅಷ್ಟು ಇಂಪಾರ್ಟೆನ್ಸ್ ಕೊಡ್ತಾರೆ ಅಡುಗೆ ಮಾಡೋದಕ್ಕೆ ಕರ್ಬೇವಿನ ಸೊಪ್ಪಿಗೆ. ಆಮೇಲೆ ಇದು ಸೀಡೆ ಬಂದುಬಿಡುತ್ತೆ, ಎಲ್ಲನೂ ಹಾಕೋಕ್ಕಾಗೋದಿಲ್ಲ. ಒಂದಷ್ಟು ಸೊಪ್ಪನ್ನ ತಗೊಂಡೋಗಿ ಅಡುಗೆಗೆ ಹಾಕೋಕ್ಕಾಗಲ್ಲ, ಸೀಡೆ ಥರ ಆಗಿಬಿಡುತ್ತೆ. ಆದರೆ ಈಗೆಲ್ಲ ಚೆನ್ನಾಗೈತೆ. ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಬಂದೈತೆ ನೋಡ್ರಿ, ಈ ಥರ ಎಲ್ಲ ಆಗ್ಬಿಡುತ್ತೆ. ಅದನ್ನೆಲ್ಲ ಎಲ್ಲಿ ಹಾಕೋದೇ ಇಲ್ಲ ಬಿಡ್ರಿ, ಅದನ್ನ ತಗೊಂಡೋಗೋದೆ. ಇಲ್ಲಿ ನೋಡ್ರಿ, ಇನ್ನೇನಿಲ್ಲ, ಇವತ್ತು ಕರ್ಬೇವಿನ ಗಿಡ ತೋರಿಸ್ಬೇಕಂತಾನೆ ವಿಡಿಯೋ ಮಾಡ್ತಾ ಇರೋದು. ನಿಮಗೇನಾದರೂ ಗೊತ್ತಿದ್ರೆ ನೋಡ್ರಿ, ಗೊತ್ತಿಲ್ಲ ಅಂದರೂ ನೋಡ್ರಿ ಅಷ್ಟೇ. ಕಮೆಂಟ್ ಮಾಡಿರಿ, ನಾವು ನೋಡಿದ್ದೀವಿ ಬಿಡಪ್ಪ, ನಮ್ಮ ಮನೆ ಹತ್ರನೂ ಐತೆ ಕರ್ಬೇವಿನ ಗಿಡ ಅಂತ ಹೇಳ್ಬಿಟ್ಟು. ಆಮೇಲೆ ನೀವು ಅಕಸ್ಮಾತ್ ಎಂದೂ ನೋಡಿಲ್ಲ ಅಂತ ಅಂದರೆ thank you ಅಂತ ಏನಾದರೂ ಕಮೆಂಟ್ ಮಾಡಿರಿ. ಇನ್ನೇನು ಹೇಳೋಣ ಅಲ್ವಾ? ಸರಿ, ಇದೇ ಕರ್ಬೇವಿನ ಗಿಡ. ಇನ್ನೂ ಏನಾದರೂ ನಿಮಗೆ ಯಾವುದಾದ್ರೂ ಗಿಡದ ಬಗ್ಗೆ ಡೌಟ್ ಇತ್ತು ಅಂತಂದರೆ ಕೇಳಿ. ನಮ್ಮೂರೆಲ್ಲ ಸಿಕ್ಕಿದ್ರೆ ಆ ಗಿಡನ ವಿಡಿಯೋ ಮಾಡಿ ಹೇಳ್ತೀನಿ ನಿಮಗೆ. ಆಮೇಲೆ ಇದು ಕರ್ಬೇವಿನ ಸೊಪ್ಪು ಕಣ್ಣಿಗೆ ಒಳ್ಳೇದಂತ ನಮ್ಮ ಮನೆಯಲ್ಲೆಲ್ಲ ಹೇಳ್ತಾರೆ. ಆಚೆ ಕಡೆ ಎಲ್ಲಾದರೂ ಹೋದಾಗೂ ಅವರು ಹೇಳ್ತಾರೆ ಕರ್ಬೇವಿನ ಸೊಪ್ಪು ಕಣ್ಣಿಗೆ ಒಳ್ಳೇದಂತೇಳಿ. ನೀವು ಅದು ನಿಮ್ಮ ಇಷ್ಟ, ನನಗೆ ಗೊತ್ತಿರೋ ಅಂಥದ್ದು ಏನು ಹೇಳಿದೆ. ಅದಾದಮೇಲೆ ಇದರಿಂದ ಬೆನಿಫಿಟ್ಸ್ ಅಂದರೆ ಅದೇ ಕಣ್ಣಿಗೆ ಒಳ್ಳೆಯದು. ಇನ್ನು ಇದನ್ನು ಮಾರ್ತಾರೆ, ಮಾರೇ ಮಾರ್ತಾರೆ. ಇವಾಗ ಆಚೆ ಕಡೆ ಬೆಂಗಳೂರ ಸಿಟೀಸ್ಗಳಿಗೆಲ್ಲ ಹೆಂಗೆ ಸಿಗುತ್ತೆ, ಇಲ್ಲಾಂದರೆ ಹಳ್ಳಿಗಳಲ್ಲಿ ಯಾರ್ದೋ ಮಂತಾಗ ಇಲ್ಲ ಈ ಥರ ಹೊಲ್ದಾಗ ಸಿಕ್ಬಿಟ್ರೆ ತಗೊಂಡೋಗ್ತಾರೆ. ಸಿಟಿಗಳಲ್ಲಿ ಮಾರೇ ಮಾರ್ತಾರೆ. ಅದು ರೇಟ್ ಹೆಂಗೋ ಗೊತ್ತಿಲ್ಲ. ಆದರೆ ಕರ್ಬೇವಿನ ಸೊಪ್ಪಿನ ಗಿಡ ಈ ಥರ ಇರುತ್ತೆ ನೋಡ್ರಿ. ಇದು ದೊಡ್ಡದಾದರೆ ಹಣ್ಣು ಕೂಡ ಬಿಡುತ್ತೆ ಕಾಯಿನ. ಏನಾದರೂ ಬಿಡಲಿ, ಇದೇ ಕರ್ಬೇವಿನ ಸೊಪ್ಪಿನ ಗಿಡ.
ನಿಮ್ಗೆ ಈ ವಿಡಿಯೋ ಏನು ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಏನಾದರೂ ಇದರಲ್ಲಿ ಮಿಸ್ ಮಾಡಿದರೆ ಅದನ್ನು ಕಮೆಂಟ್ ಮಾಡಿ ಹೇಳಿ. Thank you ವಿಡಿಯೋನ ಇಲ್ಲಿವರೆಗೂ ನೋಡಿದರೆ.